Hi friends, welcome back to the channel Manjushri General and Kitchen. Hopes ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸುಮಾರು ಸಂಜೆ ಆರೂವರೆ ಈಗ ವ್ಲಾಗ್ ಶುರು ಮಾಡಿ ನಾನು. ಬೆಳಿಗ್ಗೆಯಿಂದ ಮನೆ ಕೆಲಸ ಆಯಿತು. ವಾರಕ್ಕೊಂದ್ಸಲ ನಾನು ಮನೆ ಕ್ಲೀನಿಂಗ್ ಇಟ್ಕೊಂಡಿರ್ತೀನಿ. ಸಿಕ್ಕಾಪಟ್ಟೆ ಧೂಳು ಬರ್ತೈತಿ ಮನ್ಯಾಗ, ಹಂಗಾಗಿ ಡೈಲಿ ಎಷ್ಟೇ ಕ್ಲೀನ್ ಮಾಡಿದ್ರು ಡೀಪ್ ಕ್ಲೀನ್ ಮಾಡ್ದಂಗೆ ಆಗೋದಿಲ್ಲ. ಹಂಗಾಗಿ ನಾನು ಹೆಂಗೂ ಹಸ್ಬೆಂಡ್ ಮನ್ಯಾಗ ಇರ್ತಾರಲ್ಲ, ನಾಷ್ಟ ಊಟದ ಏನು ಗಡ್ಬಡ ಅಂತ ಇರಲ್ಲ, ನಿಧಾನವಾಗಿ ಮಾಡ್ಬೋದು ಅಂತೇಳಿ ನಾನು ಇವತ್ತ ಕ್ಲೀನಿಂಗ್ ಇಟ್ಕೊಂಡಿರ್ತೀನಿ ಸಂಡೇ ಇವತ್ತು. ಸೊ ಹಂಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸೋದ್ರ ಜೊತೆಗೆ ನಾನು ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟೆ ಬೆಳಗ್ಗೆಯಿಂದ. ಹಾಗಾಗಿ ಮನೆಯೆಲ್ಲ ಕ್ಲೀನಿಂಗ್ ಆದ್ಮ್ಯಾಗ ನಾನು ಸ್ನಾನ ಆಯಿತು. ಇವತ್ತು ಹೋಳಿ ಹುಣ್ಣಿಮೆ ಸ್ಟಾರ್ಟ್ ಆಗಿ ನಾಳೆ ಎಂಡ್ ಆಗ್ತೈತಿ ಸೋಮವಾರ. ಹಂಗಾಗಿ ನಾನು ಇವತ್ತು ಹುಣಿ ಹುಣ್ಣಿಮೆ ಪೂಜೆನೂ ಮುಗಿಸೀನಿ. ಸೊ ನೋಡಿರಿ, ಪೂಜೆ ಕಂಪ್ಲೀಟ್ ಆಗೈತಿ. ಸೊ ಪೂಜೆ ಆಯಿತು. ಈಗ ಹಸ್ಬೆಂಡ್ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಮಾಡಿಕೊಡು ಅಂತ ಹೇಳಿದ್ರು, ಹಂಗಾಗಿ ಸ್ನ್ಯಾಕ್ಸ್ ಮಾಡೋಕೆ ರೆಡಿ ಮಾಡ್ಕೊಳತ್ತೀನಿ. ಕಂಪ್ಲೀಟ್ ಏನು ಶೇರ್ ಮಾಡೋಕ್ಕಾಗಲ್ಲ, ಬರ್ರಿ ಹೆಂಗೆ ಮಾಡೋದು ಅಂತೇಳಿ ನಿಮ್ಗೆ ತಿಳಿಸ್ತೀನಂತ. ಆಮೇಲೆ ಮತ್ತೆ ಸಿಗ್ತೀನಿ. ಸ್ನ್ಯಾಕ್ಸ್ ಎಲ್ಲ ತಿಂದು ನನಗೂ ಹೊಟ್ಟೆ ಹಶುವಾಗ್ಬಿಟ್ಟೈತಿ. ಕೆಲಸ ಎಷ್ಟು ಮಾಡ್ತೀವಿ ನೋಡ್ರಿ ಅಷ್ಟು ಹಶುವಾಗ್ತೈತಿ. ಸೊ ಹಾಗಾಗಿ ಇನ್ನೊಂದು, ನಾನು ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಏನಾದ್ರು ವಿಡಿಯೋ ಎಡಿಟ್ ಮಾಡಿದ ಕೂಡಲೇ ನೀರು ಕುಡಿದು ಏನು ತಿನ್ಬೇಕಂತ ಅನ್ಸುತ್ತೆ. ವಾಯ್ಸ್ ಓವರ್ ಕೊಟ್ಟಾದ್ಮ್ಯಾಗ ನಿಮಗೂ ಹಂಗೆ ಅನಿಸ್ತೈತನ ಯೂಟ್ಯೂಬರ್ ಇದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಕೈಗೆ ಅರಿಶಿನ ನೋಡ್ರಿ ಪೂಜೆ. ಹಾಂ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಬೇಬಿ ಕಾರ್ನ್ ಡ್ರೈ ಮಂಚೂರಿ ಮಾಡಿ ಅಂತೇಳಿದ್ರು ಹಸ್ಬೆಂಡ್, ಸಂಗ ರೆಡಿ ಮಾಡತ್ತೀನಿ. ಸೊ ಕಂಪ್ಲೀಟ್ ಶೇರ್ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ನೋಡಿರಿ, ಇದಿಷ್ಟು ಮಸ್ತ್ ಐತಿ. ಎಲ್ಲನೂ ಇದೇ ಥರ ಇದ್ರೆ ಭಾಳ ಅಂದ್ರೆ ಭಾಳ ಚಲೋ ಇರ್ತಿತ್ತು, ಬಟ್ ಭಾಳ ಇರಲಿಲ್ಲ ಆ ಥರ. ಹಾಗಾಗಿ ಇದು ಸ್ವಲ್ಪ ನೋಡಿರಿ ಈ ಥರ ಐತಲ್ಲ, ಕಟ್ ಮಾಡಿಟ್ಟೀನಿ. ಎಲ್ಲ ಇದೇ ಥರ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು, ಬಟ್ ಆಗ ಇಲ್ಲ ಅದು. ಹಂಗಾಗಿ ಈಗ ನಾನು ಇದು ಸ್ವಲ್ಪ ಕುದ್ಸಾಕಿಡ್ತೀನಿ, ಒಂದು ಟೂ ತ್ರೀ ಮಿನಿಟ್ಸ್ ಕುದಿಸ್ಬೇಕು. ಕುದಿಸಾದ್ಮ್ಯಾಗ ಸ್ವಲ್ಪ ತಣ್ಣಗಾಗಬೇಕು. ಅದು ತಣ್ಣಗಾದ್ಮೇಲೆ ಅದಕ್ಕೆ ನಾವು ಅರಿಶಿಣ, ಉಪ್ಪು, ಖಾರದ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಗರಂ ಮಸಾಲ, ಕಡ್ ಕಡ್ಲೆ ಹಿಟ್ಟು ಬಳಸಬೇಡ್ರಿ, ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಇವೆರಡರಾಗ ಎರಡೂ ಸ್ವಲ್ಪ ಸ್ವಲ್ಪ ಹಾಕಿ ಬಳಸ್ರಿ. ಮೈದಾ ಹಿಟ್ಟು ಖಂಡಿತ ಬಳಸಬೇಡ್ರಿ, ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದು ಅಲ್ಲ. ಸೊ ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಎಣ್ಣೆ ಕರ್ಕೊಂಡು ತಿನ್ನೋದು ಅಷ್ಟೆ. ಸೊ ಕಂಪ್ಲೀಟ್ ಶೇರ್ ಮಾಡೋಕ್ಕಾಗುತ್ತೋ ಇಲ್ಲೋ ಅಂತೇಳಿ ನಾನೀಗ ತಿಳಿಸಾತ್ತೀನಿ, ಆಮೇಲೆ ತೋರಿಸ್ತೀನಿ ಅಂತ ಹೆಂಗಾಗ್ಯಾವ ಅಂತೇಳಿ.
ಫ್ರೆಂಡ್ಸ್ ನೋಡ್ಬೋದು, ಒಂದು ಅರ್ಧ ಫ್ರೈ ಮಾಡೀನಿ, ಇನ್ನೊಂದು ಸ್ವಲ್ಪ ಉಳ್ದೈತಿ, ತೋರ್ಸಾತೀನಿ ನಿಮಗೆ. ಒಂಚೂರು ಇದಕ್ಕೆ ನಾನು ಫುಡ್ ಕಲರ್ ಎಲ್ಲ ಬಳಸಿಲ್ಲ, ನಾನು ತಂದಿಡೋದೂ ಇಲ್ಲ. ಇಲ್ಲಿ ನೋಡ್ಬೋದು ನೀವು, ಬರೀ ಖಾರದ ಪುಡಿಯಿಂದ ಎಷ್ಟು ಮಸ್ತ್ ಕಲರ್ ಬಂದಾವ ಅಂತೇಳಿ. ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ಕಲರ್ ಬಂದಾವು, ನೋಡೋಕ್ಕೂ ಲುಕ್ ಹಂಗೆ ಐತಿ. ನಿಜವಾಗ್ಲೂ ಟೇಸ್ಟ್ ಸೂಪರ್ ಇರ್ತೈತಿ. ಕಾರ್ನ್ ಫ್ಲೋರ್ ಅಂದ್ರೆ ಕಾರ್ನ್ ಫ್ಲೋರ್ ಹಾಕಿರೋದ್ರಿಂದ ಕ್ರಿಸ್ಪಿನೆಸ್ ಭಾಳ ಇರ್ತೈತಿ. ನೀವು ಖಂಡಿತ ಟ್ರೈ ಮಾಡಿರಿ. ಬೇಬಿ ಕಾರ್ನ್ ಯಾವಾಗೆಲ್ಲ ಸಿಗ್ತಾವಲ್ಲ ಅವಾಗೆಲ್ಲ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತೈತಿ. ನಾನ್ ವೆಜಿಟೇರಿಯನ್ ಇದ್ರೆ ಅದು ಇದು ತಿಂತಿರ್ತಾರೆ ಕಬಾಬ್ ಅಂತೇಳಿ. ಸೊ ನಾವು ಪ್ಯೂರ್ ವೆಜ್ ಇರೋರು ಇಂಥವೇ ಮಾಡ್ಕೊಂಡು ತಿನ್ನಬೇಕಲ್ಲ, ಮತ್ತೇನು ಮಾಡೋದು, ಯಾವಾಗನ ತಿನ್ಬೇಕನ್ಸಿದ್ರೆ ಗೋಬಿ ಮಂಚೂರಿನ ಮಂಚೂರಿನೂ ಸೇಮ್ ಇದೇ ವೇದಾಗ ಮಾಡ್ಕೊಳ್ಳೋದು. ನೋಡೋಣಂತ ಶೇರ್ ಮಾಡ್ತೀನಿ. ಗೋಬಿ ಮಂಚೂರಿ ನಾನು ಆಲ್ರೆಡಿ ಶೇರ್ ಮಾಡೀನಿ. ಪಡ್ಡು ಉಳಿದಿದ್ರೆ ಅದ್ರ ಮಂಚೂರಿನ ನಾನು ಆಲ್ ಆಲ್ರೆಡಿ ಭಾಳ ಸಲ ಶೇರ್ ಮಾಡೀನಿ.
ಬಿಸಿ ಬಿಸಿ baby corn dry manchuri ready ಆಯಿತು. ಬರ್ರಿ ತಿನ್ನೋಣಂತ. ಮ್ಯಾಗ ಸ್ವಲ್ಪ ಗಾರ್ನಿಷಿಗೆ ಕರಿಬೇವು ಕರಿಬೇವು ಕರ್ದು ಹಾಕೀನಿ. ಸೊ ಹೆಲ್ದಿಯಾಗಿರೋ ಬೇಬಿ ಮಂಚೂರಿ ಕಾರ್ನ್ ರೆಡಿ. ಸ್ನ್ಯಾಕ್ಸ್ ಎಲ್ಲ ಆಯಿತು. ಈಗ ನಾನು Coffee ಮಾಡತ್ತೀನಿ. ಸಂಡೇ ಬಂದ್ರೆ ಸಾಕ್ರಿ, Coffee ಟೀ ಜ್ಯೂಸ್ ಅಂತೇಳಿ ನಮಗೆ ಕಂಟಿನ್ಯೂ ಮಾಡೋದೇ ಇರ್ತೈತಿ. ಸೊ ಬೆಳಗ್ಗೆ ಟೀ ಆಗಿತ್ತು, ಮಧ್ಯಾಹ್ನ ಒಂದು ಸ್ವಲ್ಪ ಕರ್ಬೂಜ ಜ್ಯೂಸ್ ಮಾಡಿದ್ದೆ. ಸೊ ಅದಾಯಿತು. ಈಗ ಏನೈತಿ, Coffee ಬೇಕಂದರು Coffee ಮಾಡತ್ತೀನಿ. ಸ್ನ್ಯಾಕ್ಸ್ ತಿಂದ್ಮ್ಯಾಗ ಬಿಸಿ ಬಿಸಿ Coffee. ಬರ್ರಿ Coffee ಕುಡಿನಂತ. ಇದು ಫಿಲ್ಟರ್ Coffee ಐತಿ. ನಾವು ಕುಕ್ಕೆಗೆ ಹೋಗೋದಾಗ ತೊಗೊಂಡು ಬಂದಿದ್ದ Coffee ಇದು ಮಸ್ತ್ ಐತಿ ನೋಡ್ರಿ, ಒರಿಜಿನಲ್ Coffee ಇದೆ. ಯಾರಿಗೆಲ್ಲ ಇಷ್ಟ ಆಗ್ತೈತಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ.
ಈಗ ನಾನು ಹೊರಗೆ ಬಂದು ಕುಂತೀನಿ. ಯಾಕಂತ ಹೇಳಿದ್ರೆ ಎಷ್ಟು ಅಂತ ಒಳಗಡೆ ಕುಂದ್ರಕ್ಕಾಗತ್ತೆ ರೀ. ಆಮೇಲೆ ಫ್ಯಾನ್ ಗಾಳಿಗಂತ್ರೂ ಹೀಟ್ ಜಾಸ್ತಿ ಮತ್ತೆಷ್ಟು ನಮ್ಗೆ ಅಂದ್ರೆ ಅಕ್ಕಪಕ್ಕದಾಗ ಮನೆಯೂ ಇಲ್ಲ, ಮ್ಯಾಲ್ಗಡೆನೂ ಮನೆ ಇಲ್ಲ. ಹಾಗಾಗಿ ಫ್ಯಾನ್ ಗಾಳಿಗೆ ಫುಲ್ಲು ಬಿಸಿ ಬಿಸಿ ಗಾಳಿ ಬರ್ತಿರ್ತೈತಿ. ಹಂಗಾಗಿ ನಾನು ಸ್ವಲ್ಪ ಐದು ಗಂಟೆ ಸುಮಾರು ಆರು ಗಂಟೆ ಸುಮಾರಿಗೆ, ಇಲ್ಲಾಂದ್ರೆ ಹಸ್ಬೆಂಡ್ ಬಂದಮೇಲೆ ಹೊರಗಡೆ ಕುಂತಿರ್ತೀನಿ. ಹೊರಗಡೆ ಕುಂತು ಟೈಮ್ ಸ್ಪೆಂಡ್ ಮಾಡ್ತೀನಿ. ಸ್ವಲ್ಪ ಆ ಕಡೆ ಈ ಕಡೆ ವಾಕಿಂಗ್ ಮಾಡ್ತೀನಿ.
ಆಮೇಲೆ.
ಆಮೇಲೆ ನಾನು ಮತ್ತೆ ಎಕ್ಸಾಮ್ ಕಟ್ಟಕ್ಕಿದ್ದೀನಿ, ಕಾಂಪಿಟೇಟಿವ್ ಎಕ್ಸಾಮ್. ಹಂಗಾಗಿ ಅದು ಬುಕ್ಸು ಓದ್ಕೊಂಡು ಕುಂತಿರ್ತೀನಿ. ಪಾಲ್ತು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಈ ಥರ ನಾನು ಆ್ಯಕ್ಟಿವಿಟೀಸ್ ಇರ್ತಾವೆ. ಸೊ ಆಮೇಲೆ ಒಂದು ಕಾಲ್ ಬಂದಿತ್ತು, ನಮ್ಮ ಫ್ಯಾಮಿಲಿ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವರು ಭಾಳ ದಿನ ಆಯಿತು, ಏನು ಗಂಡ ಹೆಂಡ್ತಿ ಭಾಳ ಬ್ಯುಸಿಯಾಗಿ ಬಿಟ್ಟಿರಿ, ಮರ್ತು ಬಿಟ್ಟಿರೇನೋ ನಮ್ಮನ್ನ ಅಂತೇಳಿ ಸಿಟ್ಟಿಗೇರಿ ಫೋನ್ ಮಾಡಿದರು. ಹಂಗಾಗಿ ಅವ್ರ ಮನೆಗೆ ಹೊಂಟಿದ್ವಿ. ಸೊ ಅಲ್ಲಿಂದ ಬಂದು ಮತ್ತು ನಿಮ್ಗೆ ಸಿಗಾತೀನಿ ನೋಡಿರಿ.
ಏನೂ ಹಸಿವು ಇರಲಿಲ್ಲ. ಅಲ್ಲೇನು ಸ್ವಲ್ಪ ಟೀ ಸ್ನ್ಯಾಕ್ಸ್ ಎಲ್ಲ ಆಯಿತು ಲೈಟಾಗಿ. ಸೊ ಬಂದಮೇಲೆ ಒಂದು ಸ್ವಲ್ಪ ಮಜ್ಜಿಗೆ ಸಾರು, ಮಾವಿನಕಾಯಿ ತೊಗೊಂಡು ಬಂದಿದ್ರು ಹಸ್ಬೆಂಡು. ಸೊ ಹಂಗಾಗಿ ಮಾವಿನಕಾಯಿ ಹಾಕಿ ಮಜ್ಜಿಗೆ ಸಾರು ಮಾಡೀನಿ. ಅದ್ರ ಜೊತೆಗೆ ಒಂದು ಮೆತ್ತಗೆ ರೇಷನ್ ಅಕ್ಕಿ ಅನ್ನ ಮಾಡೀನಿ. ಮಜ್ಜಿಗೆ ಸಾರು ಜೊತೆಗೆ ಹೇಳಿ ಮಾಡಿಸಿದಂಥದ್ದು ಅದು. ಈ ನಾವು ರಾ ರೈಸ್ ಆಗಲಿ ಜೀರಾ ರೈಸ್ ಆಗಲಿ ಅದು ಅದಕ್ಕಿಂತಲೂ ರೇಷನ್ ಅಕ್ಕಿಯಿಂದ ಅನ್ನ ಮಾಡ್ತೀವಲ್ಲ, ಸೂಪರಾಗಿರ್ತೈತಿ. ಟ್ರೈ ಮಾಡಿರಿ ಒಂದು ಸಲ. ಸೊ ನೋಡಿರಿ, ಹಸಿವೂ ಭಾಳ ಇರಲಿಲ್ಲ, ಹಂಗಾಗಿ ಲೈಟಾಗಿ ಸ್ವಲ್ಪ ಸ್ವಲ್ಪ ಮಾಡೀನಿ. ಈಗ ಊಟ ಎಲ್ಲ ಮುಗಿಸಿ ಪಾತ್ರೆ ತೊಳೆ ಹತ್ತೀನಿ ನೋಡಿರಿ. ಸ್ನ್ಯಾಕ್ಸ್ ಮಾಡಿದ್ದು ಅದೆಲ್ಲ ಹಂಗೆ ಇಟ್ಟಿದ್ದೆ ನಾನು, ತೊಳೆದಿರಲಿಲ್ಲ. ಇನ್ನೊಂದು ಏನಂದ್ರೆ ನಾನು ಒಂದೇ ಸಲ ಗೂಡು ಹಾಕೋದಿಲ್ಲ, ಅವಾಗಿಂದ ಅವಾಗಲೇ ತೊಳ್ಕೊಂಬಿಡ್ತೀನಿ. ಒಂದೇ ಸಲ ತೊಳ್ಯಾಕೆ ನಿಂತ್ರೆ ಬೋರ್ ಆಗ್ತೈತಲ್ಲ ನನಗೂ. ಸೊ ಹಂಗಾಗಿ ಯಾವಾಗಲೇ ಅಡುಗೆ ಮಾಡಿದರೂ ಕಿಚನ್ ಕ್ಲೀನ್ ಮಾಡ್ಕೊತೀನಿ. ಸೊ ಆಮೇಲೆ ಪಾತ್ರೆನೂ ಅವಾಗಿಂದ ಅವಾಗ ತೊಳೆದು ಬಿಡ್ತೀನಿ. ನಾವು ಮಾಡಿದಷ್ಟು ಖುಷಿ ಬೇರೆಯವ್ರು ಮಾಡೋದ್ರಾಗಿರಲ್ಲ ನೋಡಿರಿ. ಈಗ ನಾವು ಎಷ್ಟೇ ಕೆಲಸದವ್ರು ಇದ್ದರು ಮಾಡಿದ್ರೂ ನಾವು ನಮ್ಮ ಮನೆ ಕೆಲಸ ಮಾಡಿದಷ್ಟು ಸಂತೋಷ, ಒಂದು ಕ್ಲೀನಿಂಗ್ ಸ ಖುಷಿ ನಮ್ಗೆ ಬೇರೆಯವ್ರು ಮಾಡಿದಾಗ ಸಿಗೋದಿಲ್ಲ. ನನಗೆ ನಾನು ಮಾಡಿದ್ರೆ ನನ್ನ ಮನೆ ಕೆಲಸ ನಾ ಮಾಡಿದ್ರೇ ಖುಷಿ, ನನಗೆ ನೆಮ್ಮದಿ. ಸೊ ಹಾಗೆ ಇಲ್ಲಿ ಪಾತ್ರೆ ತೊಳೆದು ಇಡಾತೀನಿ. ಇನ್ನೊಂದು ಇದ್ರ ಜೊತೆಗೆ ಟಿಪ್ಸ್ ಏನಂತಂದ್ರೆ, ದಯವಿಟ್ಟು ರಾತ್ರಿ ಪಾತ್ರೆ ರಾತ್ರಿ ತೊಳೆದ್ಬಿಟ್ರೆ ಭಾಳ ಒಳ್ಳೇದು, ಇಲ್ಲಾಂದ್ರೆ ಜಿರಳೆ ಕಾಟ ತಪ್ಪಿದ್ದಲ್ಲ. ಸೊ ಇದು ನನ್ನ ಎಕ್ಸ್ಪೀರಿಯನ್ಸ್. ಒಂದೇ ದಿನ ನಾನು ಪಾತ್ರೆ ಬಿಟ್ಟಿದ್ದಕ್ಕೆ ಜಿರಳೆ ಕಾಟ ತೋರಿಸ್ಬೇಕಿತ್ತು ನಿಮಗೆ. ಮೊನ್ನೆ ಒಂದು ನೂರು ನೂರ ಐವತ್ತು ಎಣಿಸಿದ್ರೆ ಜಿರಳೆ ಸತ್ತು ಬಿದ್ದಿದ್ವು. ನಾನು ಒಂದು ಲಿಕ್ವಿಡ್ ತೊಗೊಂಬಂದಿದ್ರು ಹಸ್ಬೆಂಡು, ಅದು ಮನೆ ತುಂಬ ಹೊಡೆದಿದ್ದೆ. ಸೊ ಬೆಳಗ್ಗೆ ಎದ್ದು ನೋಡಿದ್ರಾಗ ದೊಡ್ಡದು ಸಣ್ಣದು ಜಿರಳೆ. ನಿಮ್ಗೆ ನೆಕ್ಸ್ಟ್ ಟೈಮ್ ನಾನು ಆ ಲಿಕ್ವಿಡ್ ಹಾಕಿದಾಗ ತೋರಿಸ್ತೀನಿ ರೀ. ಎಲ್ಲಿ ಇದ್ದು ಬಿದ್ದು ಎಲ್ಲ ಜಿರಳೆ ಬಂದು ಸತ್ತಿದ್ವು. ಸೊ ಹಂಗಾಗಿ ನಾನು ಡೈಲಿ ಏನು ತಪ್ಪಿಸಿದ್ರು ಈ ಪಾತ್ರೆ ತೊಳೆದು ಮಲಗೋದು ಮಾತ್ರ ತಪ್ಪಿಸೋದಿಲ್ಲ. ಸೊ ಹಂಗೆ ಈ ಸಿಂಕು ಅದೆಲ್ಲನೂ ನೀಟಾಗಿ ತೊಳೆದು ಪಾತ್ರೆ ಎಲ್ಲ ತೊಳೆದಿಟ್ಟು ಮಲಗೋದು. ಈ ರಾ ಈ ರೀತಿ ನಿಮ್ಮ ರುಟೀನು ಇರ್ತೈತೇನಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಅದ್ರ ಜೊತೆಗೆ ನಾನು ಗ್ಯಾಸು ಗ್ಯಾಸ್ ಕಟ್ಟಿ ಎಲ್ಲನೂ ಒರೆಸ್ತೀನಿ. ಬೆಳಗ್ಗೆ ಎದ್ದು ಒಂದು ಸಲ ಮತ್ತೊಂದು ಸಲ ಒರೆಸ್ಬಿಡ್ತೀನಿ. ಇನ್ನೊಂದು ಏನಂದ್ರೆ ನಿಮ್ಗೆ ಇಲ್ಲೊಂದು ಅಲ್ಲಿ ಐತಿ ಗ್ಯಾಸ್ ಕೆಳಗೆ, ಎಷ್ಟು ಸಲ ಓಡಿಸಿರ್ತೀವಿ ಮತ್ತೆ ಬಂದು ಗ್ಯಾಸಿನ ಕೆಳಗನೆ ಒಲೆ ಕೆಳಗೆ ಕುಂತಿರ್ತೈತಿ. ರಾತ್ರಿ ಇಡೀ ಏನು ಮಾಡ್ತೈತೆ ಅಂದ್ರೆ ಗ್ಯಾಸ್ ಕಟ್ಟಿ ಮೇಲೆ ವಾಕಿಂಗ್ ಬರ್ತೈತೆ ರೀ ಅದು, ನಾವು ಬಂದ ಕೂಡಲೇ ಓಡೋಗ್ತೈತಿ. ಸೊ ಹಿಂಗಾಗಿ ನನಗಂತೂ ಏನು ಮಾಡಬೇಕು ತಿಳಿಯವಲ್ದು. ಡಾಂಬರ್ ಗುಳಿಗೆ ಅಂತ ಬರ್ತಾವೆ ನೋಡ್ರಿ ವೈಟ್ ಕಲರ್, ಅದಕ್ಕೆ ಏನು ಅಂತಾರೆ ಇಂಗ್ಲೀಷ್ ಒಳಗೆ, ಅದು ಇಟ್ಟು ನೋಡಿದೆ, ಏನು ಮಾಡಿದರೂ ಹೋಗವಲ್ದು ಅದು. ನಮ್ಮ ಓನರ್ ಅಣ್ಣ ಕರೆಸಿ ಪಾಪ ಅವ್ರ ಕೈಯಾಗ ಓಡಿಸಿದ್ದೆ ನಾನು, ಪಾಪ ಹಿಡಿದು ಒಗ್ದಿದ್ರೆ ಮತ್ತೊಂದು ಬಂದು ಕುಂತ್ಬಿಟ್ಟೈತಿ, ಎಲ್ಲಿಂದ ಬಂದೈತೋ ಗೊತ್ತಿಲ್ಲ ನನಗೆ. ಹಾಗಾಗಿ ಕೆಳಗಡೆ ಮಾತ್ರ ಈ ಗ್ಯಾಸ್ ಕಟ್ಟಿ ಕೆಳಗಡೆ ಒರೆಸೋದಿಲ್ಲ ನಾನು, ಇಲ್ಲಿ ಮೇಲ್ಗಡೆ ಒರೆಸ್ಕೊತೀನಿ. ಅಲ್ಲಿ ಇಲ್ಲೆಲ್ಲ ಓಡಾಡಿರ್ತೈತಿ ನೈಟ್ ಅಂತೇಳಿ ಅದಕ್ಕೆ ಸಪ್ರೇಟ್ ಬಟ್ಟೆ ಇಟ್ಟು ನೀಟಾಗಿ ಒಂದು ಸಲ ಒರೆಸಿರ್ತೀನಿ. ಇದು ನೈಟ್ ನನ್ನ ರುಟೀನ್ ಹಿಂಗೆ ಇರ್ತೈತೆ ನೋಡಿರಿ. ಆಮೇಲೆ ಏನಂತ ಹೇಳಿದ್ರೆ ಈ ಹಾಲೆಲ್ಲ ಹೊರಗಡೆನೇ ಇಟ್ಟಿರ್ತೀನಿ, ಫ್ರಿಜ್ನಾಗ ಇಡಲ್ಲ. ಕಾಯಿ ಒಂದು ಮೂರ್ನಾಲ್ಕು ಸಲ ಕಾಯಿಸಿ ಹೊರಗಡೆ ಇಟ್ಟಿರ್ತೀನಿ. ಸಾರಿ, ತಪ್ಪು ತಿಳ್ಕೊಬೇಡ್ರಿ. ಕಿಚನ್ ಟೂರ್ ಮಾಡಿ ತೋರಿಸ್ತೀನಿ ತೋರಿಸ್ತೀನಿ ಅಂತ ಹೇಳತ್ತೀನಿ, ಮಾಡೋನೇ ವಲ್ಲೆ ನಾನು. ಖಂಡಿತ ಮಾಡಿ ತೋರಿಸ್ತೀನಿ. ಇನ್ನೂ ದೀಪ ಎಷ್ಟು ಚಂದ ಬೆಳಗಾಕತ್ತೈತೆ ನೋಡಿರಿ. ನಾನು ಒಂದು ಪೂಜೆ ಐದು ಗಂಟೆಗೆ ಮಾಡಿದ್ದೆ. ಸೊ ಇನ್ನೂ ದೀಪ ಎಷ್ಟು ಚಂದ ಬೆಳಗಾಕತ್ತೈತೆ ಅಂತೇಳಿ. ಸೊ ಇದು ನನ್ನ ನೈಟ್ ರುಟೀನ್ ಈ ರೀತಿ ಇರ್ತೈತೆ ರೀ. ನಿಮ್ದು ಯಾವ ರೀತಿ ಇರ್ತೈತೆ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈವ್ನಿಂಗ್ ಇಂದ ನೈಟ್ ರುಟೀನ್ ನಂದು ಈ ರೀತಿ ಇತ್ತು. ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸಬ್ರು ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಿಗೋಣಂತ ಮುಂದಿನ ಒಂದು ವಿಡಿಯೋದಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. Thank for the watching. Thank you and good night.